ಇಲ್ಲಿ ಇವರ ಮನ ಎಲ್ಲಿ ಸಿಲುಕಿದೆ ಅಂದರೆ Akkamahadevi ಯಲ್ಲಿ ಅವರ ಮನ ಸಿಲುಕಿದೆ. ಸರ್ವರಿಗೂ ಶರಣು ಶರಣಾರ್ಥಿ. ಇವತ್ತಿನ ವಿಶೇಷ ಕಾರ್ಯಕ್ರಮ ಜಿಲ್ಲಾ Sharana Sahitya Parishattu, ಬಸವ ಸಮಿತಿ ಮತ್ತು ಮಹಿಳಾ ವೇದಿಕೆ ಒಗ್ಗೂಡಿ Leeladevi ಅಕ್ಕನ ಸಾರ್ಥಕ ಬದುಕಿನ, ನಾನು ಸುಂದರ ಪಯಣ ಅನ್ನೋದಿಲ್ಲ, ಅಷ್ಟು ಸುಂದರವಾಗಿರಲ್ಲ ರಾಜಕೀಯ ಜೀವನದಲ್ಲಿ, ಸಂತೃಪ್ತ ಪಯಣ ಅಂತ ನಾನು ತಿಳ್ಕೊಂಡಿದ್ದೇನೆ. ಆ ತಾಯಿ ಅಷ್ಟೇ ಅಲ್ಲ, ಅವರ ಮಾವಂದಿರಾದ ಶಿವಮೂರ್ತಿ ಶಾಸ್ತ್ರಿಗಳೂ ಕೂಡ ಬಸವ ಸಮಿತಿಗೆ ಸೇವೆ ಸಲ್ಲಿಸಿದ್ದಾರೆ. ಅದಾದ ಮೇಲೆ ಅವರ ಯಜಮಾನರಾದ ರೇಣುಕಾ ಪ್ರಸಾದ್ರವರು ಕೂಡ ಬಸವ ಸಮಿತಿಗೆ ಸೇವೆ ಸಲ್ಲಿಸಿದ್ದಾರೆ. ಈಗ ಅವರು ಕೂಡ ಉಪಾಧ್ಯಕ್ಷರಾಗಿ ಬಸವ ಸಮಿತಿಗೆ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಅವರ ಚಿರಂಜೀವಿಯಾದ ಪ್ರಭು ಅವರು ಕೂಡ ಬಸವ ಸಮಿತಿಗೆ ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿ ನಾಲ್ಕು ತಲೆಮಾರಿನ ಜನ ಬಸವ ಸಮಿತಿಯೊಡನೆ ಅವಿನಾಭಾವ ಸಂಬಂಧ ಹೊಂದಿರೋದು ನಮಗೆ ಗೌರವದ ವಿಷಯ. ವಿಶೇಷವಾಗಿ Akkamahadevi ಯವರ ಬಗ್ಗೆ ಅವರ ಜವಾಬ್ದಾರಿಯಿಂದ ಮಾಡಿರ್ತಕ್ಕಂಥ ಕಾರ್ಯ ಅಸಾಧಾರಣವಾದದ್ದು. ಅಕ್ಕನ ಒಂದು ವಚನದೊಂದಿಗೆ ನನ್ನ ಮಾತನ್ನು ಮುಗಿಸ್ಬಿಡ್ತೇನೆ. ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ. ನಾವೆಲ್ಲ ಈಗ ಅಣ್ಣವರು ಮಾತಾಡ್ತಾ ರಾಜಕೀಯ ಜೀವನದ ಬಗ್ಗೆ ತುಂಬ ಹೇಳಿದ್ರು, ಅದು ಲೋಕದ ಅನುಭವದ ಬಗ್ಗೆ ಹೇಳಿದ್ರು. ಶರಣರು ಶಿವಾನುಭವದ ಬಗ್ಗೆ ಮಾತನಾಡುವಾಗ ಲೋಕದ ಚೇಷ್ಟೆಗೆ ರವಿ ಬೀಜವಾದಂತೆ ಕರಣಗಳ ಚೇಷ್ಟೆಗೆ ಆ ಮನವಿ ಬೀಜ, ಆ ಮನ ನಿಮ್ಮಲ್ಲಿ ಸಿಲುಕಿದ ಬಳಿಕ ಭವವುಂಟೆ ಚನ್ನಮಲ್ಲಿಕಾರ್ಜುನ. ಇಲ್ಲಿ ಇವರ ಮನ ಎಲ್ಲಿ ಸಿಲುಕಿದೆ ಅಂದರೆ Akkamahadevi ಯಲ್ಲಿ ಅವರ ಮನ ಸಿಲುಕಿದೆ. ಅವರ ಜೀವನದ ಒಂದೊಂದು ಹಂತಗಳನ್ನು ನೋಡಿದಾಗ ಆ ಕ್ಷೇತ್ರವನ್ನು ನನ್ನ ಪೂಜ್ಯ ತಂದೆಯವರಿಂದ ಮಾರ್ಗದರ್ಶನವನ್ನು ಹೊಂದಿ ಅಂದಿನಿಂದ ಇಂದಿನವರೆಗೂ ಕೂಡ ನನ್ನ ಜೀವನದ ಒಂದು ಉದ್ದೇಶ, ಅದು ಬದುಕಿನ ಸಾರ್ಥಕ ಸಾರ್ಥಕವಾಗಬೇಕಾದರೆ Akkamahadevi ಯನ್ನು ಅವರು ಇಲ್ಲಿವರೆಗೂ ಕೂಡ ಬೆಳೆಸಿರೋದು ನೋಡಿದ್ರೆ, ಬಸವ ಸಮಿತಿ ಅಥವಾ ಉಳಿದ ಕೇಂದ್ರಗಳೆಲ್ಲವೂ ಬಸವ ಕೇಂದ್ರಿತವಾಗಿದ್ದರೆ ಅಕ್ಕನ ಕೇಂದ್ರಿತವಾಗಿ ಅವರು ಮಾಡಿರೋದು ನಿಜಕ್ಕೂ ಒಂದು ಅಪರೂಪದ ಸಾಧನೆ. ಈ ಸಮಯದಲ್ಲಿ ನಾನು ಮಾತನಾಡುವಂಥದ್ದು ಏನಿಲ್ಲ, ಪೂಜ್ಯರು ಬಂದಿದ್ದಾರೆ, ಅವರೆಲ್ಲರಿಗೂ ನನ್ನ ಸಮಯವನ್ನು ನೀಡ್ತಾ ಮತ್ತು ಅಕ್ಕನ ಶತಮಾನೋತ್ಸವವನ್ನು ಇನ್ನೂ ದೊಡ್ಡ ಪ್ರಮಾಣದಲ್ಲಿ ನಾವೆಲ್ಲರೂ ಸೇರಿ ಮಾಡೋಣ. ಶರಣು ಶರಣಾರ್ಥಿ.